ಏನ್ ರುಚಿ ಅದ ಮರೆ ನೀರು, ಮನಾನ್ ರುಚಿ ಅದ ನೀರು.
ಎಲ್ಲಮ್ಮ ಗುಡ್ಡಕ್ಕ ಬೆಂಕಿ ಬಬಲಾದಿ ಮಂಜೂರ್ ಬಂದಾರು. ಮಂಜೂರಿಗೆ ಎಲ್ಲಮ್ಮ ತಾಯಿ ಚಲೋ ಕಾಯ್ಲಿ ಅಂತ ಬೇಡ್ಕೊ.
ನಮಸ್ಕಾರ ರೀ, ಬೆಂಕಿ ಬಬಲಾದಿ ಅನ್ಕೋತ ಮತ್ತೊಂದು ವಿಡಿಯೋದ ನಿಮ್ಮೆಲ್ಲರಿಗೂ ಸುಸ್ವಾಗತ ಸುಸ್ವಾಗತ. ನಂಬಿಕೆ ಎಲ್ಲೈತ್ ಗೊತ್ತೈತೇನ್ರಿ? ನಂಬಿಕೆ ಇರೋದು ಒಂದೇ ತೋದಲ್ಲಿ, ಅದು ಶ್ರೀ ಸೌಂದತ್ತಿ ಎಲ್ಲಮ್ಮ ನಮ್ಮವ್ವ ನಮ್ಮ ತಾಯಿ ದೇವಸ್ಥಾನದಲ್ಲಿ. ಅದು ನಾವು ಇವತ್ತು ಬಂದೀವ್ರಿ. ನಾವ್ ಇಲ್ಲಿ ಬರ್ತೀವತ್ತು ನನಗೆ ಅನಿಸ್ತಿದ್ದಿಲ್ಲ, ಆದ್ರೂ ಕೂಡ ಒಮ್ಮೆ ನಮ್ಮ ತಾಯಿನೇ ನಮಗ್ ಕರ್ಕೊಂಡ್ಬಿಟ್ಟಾದೆ. ಇಲ್ಲಿ ಏನ್ ಕಾಂತದಲ್ರಿ ಹಿಂದ್, ಇಲ್ಲಿ ಬಂದೀವ್ರಿ ದೇವಸ್ಥಾನ ದರ್ಶನ ತಗೊಳಕ, ನಮ್ಮ ತಾಯಿಗೆ ಬೆಟ್ಟ ಆದ್ರಿ. ಸುಮಾರು ಒಂದ್ ಎರಡ್ ಮೂರ್ ವರ್ಷ ಆತ್ರಿ, ಎರಡ್ ಮೂರ್ ವರ್ಷ ನಾ ಬಂದಿದ್ದಿಲ್ಲ. ಬರ್ಬೇಕ್ ಬರ್ಬೇಕಂತ ಅನ್ಕೋಕತ್ತಿದ್ಯಾ, ನಮ್ ತಾಯಿ ಯಾವಾಗ ಕರ್ಕೋತಾಳ ಅದೇ ನಾನೇ ದಾರಿ ಕಾಯಕತ್ತಿದ್ದಾರಿ. ಇವತ್ ಇವತ್ ನಮ್ಮ ನಮ್ಮವ್ವ ಇವತ್ ಕರ್ಕೊಂಡ್ಬಿಟ್ಟಾರಿ. ಸೊ ಇವತ್ ನಾವ್ ಬಂದಿವು. ಈಗ ಎಲ್ಲಾರು ನಮ್ಮ ಎಲ್ಲಾರು ಇಲ್ಲಿ ಅದಾರಿ, ಕಾಯಿ ತಗೋಕತ್ತಾರ. ಇವತ್ತ ನಾವು ಕೂಡ ಕಾಯಿ ತಗೊಂಡು ಗುಡಿ ಒಳಗ್ ಹೋಗ್ಬೇಕ್ರಿ ದರ್ಶನ ತಗೊಳಕ. ಸೊ ನಡ್ರಿ, ಮೊದಲ್ ಕಾಯಿ ದರ್ಶನ ತಗೊಳತ್ತ ಮತ್ತೆ ನಿಮ್ಗೆ ಎಲ್ಲಾ ತರ ಸರಿಯಾಗಿ ತೋರಿಸ್ತೀನಿ. ಸೊ ಇದೇ ತರ ಪ್ರೀತಿ, ಇದೇ ತರ ಸಪೋರ್ಟ್ ಆಗಿಲ್ರಿ. ತೊಂದ್ರೆ ನೀವು ಒಡೆ ಕಾಯದೆಲ್ಲ ತಗೊಂಡಿರಿ. ಈಗ ಒಳಗ್ ಹೊಂಟಿವು ಗುಡಿ ದೇವ್ರ ದರ್ಶನ ತಗೊಳಕ. ಸ್ಟಾರ್ಟ್ ಆಯ್ತಾರ, ಸ್ಟಾರ್ಟ್.
ಇವತ್ತು ಎಲ್ಲಮ್ಮ ಗುಡ್ಡಕ್ಕ ಬೆಂಕಿ ಬಬಲಾದಿ ಮಂಜೂರ್ ಬಂದಾರು. ಮಂಜೂರಿಗೆ ಎಲ್ಲಮ್ಮ ತಾಯಿ ಚಲೋ ಕಾಯ್ಲಿ ಅಂತ ಬೇಡ್ಕೊ.
Thanks thanks thanks. ಆಯ್ದು ದರ್ಶನ ತಗೊಂಡ್, ಆಯ್ದು ಪಾದದ ದರ್ಶನ ತಗೊಂಡ್ ಹೊರಗ್ ಬಂದೀವ್ರಿ. ಕಾಯಿ ಓಡ್ಸಾಕತ್ತ ಕಾಯಿ ತಗೊಂಡಿದ್ದೀವ್ರಿ, ಕಾಯಿ ಓಡ್ಸಾಕತ್ತ ಬಂದೀವಿ ಇಲ್ಲಿ. ಇಲ್ಲ, ಜಾತ್ರೆ ಇಲ್ಲಂದ್ರು ಇಷ್ಟೊಂದು ಗದ್ಲ ಐತ್ರಿ ಇಲ್ಲಿ, ನೋಡ್ತಿರಲ್ಲ ಇಷ್ಟ ಎಲ್ಲಾ ಗದ್ಲ ಐತಿ. ದಿನ ಇಟ್ಟು ರೆಗ್ಯುಲರ್ಲಿ ಇಷ್ಟು ಗದ್ಲ ಇರ್ತತ ಅಂದಾರ ಇಲ್ಲಿ. ಆದ್ರೂ ನಾವ್ ಎರಡ್ ವರ್ಷ ಬಂದಿದ್ದಿಲ್ಲ, ಇವತ್ತು ಬಂದೀವ್ರಿ. ನಮಗ ಮೊದ್ಲಿನ ದಿವ್ಸ ನೆನಪಾಗ್ಬಿಟ್ಟು ನಾವು ಅಪ್ಪಾರ ಕರ್ಕೊಂಡ್ ಬರ್ತಿದ್ರು ಸಣ್ಣ ಇದ್ದಾಗ. ಸೊ ನೋಡ್ತಿರಲ್ಲ ಗದ್ಲ ಇಲ್ಲಿ ಎಷ್ಟು ಮಂದಿ ಜನ ಅದಾರ. ದಿನ ರೆಗ್ಯುಲರ್ ಇಷ್ಟೆಲ್ಲ ಇರ್ತಾರ. ನಮ್ ಫಾಲೋವರ್ಸ್ ಅದಾರ, ಬೆಟ್ಟ ಆಗ್ಯಾರ. ಹೆಂಗ್ ಬಂದ್ರು ಓವರ್ ಆಸೆ?
ಏ ಇಲ್ಲಿ ಚಪ್ಪಲ್ ಬಿಟ್ಟಿದ್ದೇವೆ ಅಲ್ಲಿ.
ಹೌದಾ? ಹೌದೌದ, ನೀವ್ ಹೊಂಟ್ರೇನ್ರಿ? ಆಯ್ತಾಯ್ತು, thanks.
ಹೋಗು ಊಟ ಮಾಡೋಣ ಬರ್ರಿ, ಬುತ್ತಿ ತಂದೀವಿ.
ಇಲ್ಲ ಇಲ್ರಿ, ಹೋಗ್ಬೇಕ್ರಿ ನಾವು ಮುಂದೆ. ಊಟ ಮಾಡೇ ಬಂದಿರಿ ಬರುತ್ತಾಗ ನಾವು.
ಈಗ ಊಟ ಮಾಡೋಣ ಇನ್ಮ್ಯಾಗ.
ಇಲ್ಲ, ನೀವು ತಗೋರ್ ತಗೋರ್.
ಹೋಗ್ರಿ.
ಏನ್ ನೀವು ಮಾಡ್ದ ನಾವ್ ಮಾಡ್ದ ಒಂದೇ ಅಲ್ರಿ. ಸರಿ, ಹೋಗತ್ತೆ ಅವ್ರಿ.
ನಂಬರ್ ಸೇವ್ ಮಾಡ್ಕೊರಿ, ಮೂರು ಇಪ್ಪತ್ತೈದು ಮೇಸ್ತ್ರಿ ಬಾಗೇವಾಡಿ.
ಆಯ್ತಾಯ್ತು ಆಯ್ತು, ಓಕೆ ಓಕೆ, ನಡ್ತದೆ. ನಮಸ್ತೆ ಬ್ರದರ್, ಆರಾಮಲ್ಲ? ನೀವು ಚೆನ್ನಾಗಿಲ್ಲ?
ಆರಾಮದಿಲ್ಲ? ಏ ಯಾವ ಬಂದಿ?
ಮುಂಜಾನೆ ಬಂದಿದ್ದೇವೆ.
ಹೌದಾ? ಹಾ ಹಾ ಹಾ.
ನೀವು
ಏ ಈಗ ಬಂದ್ವಿ ನಾವು, ಹೊಂಟಿದ್ವಿ ನಾವು ಈಗ. ಕಾಯ್ ಈಗ ಗೊಳಸಂಗಿ ಒಂದು ನೂರ ಇಪ್ಪತ್ತು ಕಿಲೋಮೀಟರ್ ಆಕೈತಿ ಇಲ್ಲಿಂದ.
ಎಷ್ಟು ಕಿಲೋಮೀಟರ್ ಆಗಿದೆ ನಿಮ್ಮ ಊರಲ್ಲಿ?
ನೂರ ಇಪ್ಪತ್ತು ಕಿಲೋಮೀಟರ್ ಆಕೈತಿ, ನೂರ ನೂರ ಇಪ್ಪತ್ತು.
ಗೊಳಸಂಗಿಲ್ಲ?
ಹಾ, ಗೊಳಸಂಗಿ ಬರ್ತೇವೆ. ಒಳ್ಳೆ ಬೆಟ್ಟ ಆಗೋಣತ್ತ.
ಆಯ್ತು.
ಆಯ್ತು. ಸೊ ಈಗ ತಾನೇ ದರ್ಶನ ಎಲ್ಲ ಮುಗ್ಸೊಂದು ಹೊರಗೆ ಬಂದೀವ್ರಿ. ಕಾಯಿ ಅದೆಲ್ಲ ಒಡ್ಸೊಂದಿವು, ಈಗ ಹೋಗ್ಬೇಕಾಗೈತಿ ಸೀದಾ. ತಾಯಿ ಮತ್ತ ಬರ್ತೀವತ್ತ, ಮತ್ತ ಬೆಟ್ಟಿ ಆಗುನತ್ತ, ಮತ್ತ ಬಂದೇ ಬರ್ತೀನಿ. ನೀ ಹೆಂಗ್ ಈ ತರ ಕರ್ಕೊಂಡಿ, ಇದೇ ನೆಕ್ಸ್ಟ್ ಟೈಮ್ ನೀ ಕರ್ಕೊಲಿಕ್ಕಂದ್ರು ನಾ ಬಂದೇ ಬರ್ತೀನಿ ತಾಯಿ. ತಾಯಿ ದರ್ಶನ ತಗೊಂಡ ಈಗ ನಾವು ಹೊರಗ್ ಹೊಂಟೀವ್ರಿ. ಎಲ್ಲಾರು ಮುಂದಕ್ಕೆ ಹೋಗ್ಯಾರ, ಈಗ ನಾ ನಡ್ಕೋತ ಹೊಂಟೀನಿ ಸಣ್ಣಗ. ಎಲ್ಲಾರು ಕಾರ್ ಗಾಡಿಗಳು ತಗೊಂಡ್ ಹೊಂಟಿರಿ, ಕಾರ್ ಗಾಡಿ ಒಳಗಿಂತ ಬಂದಿದ್ದೀವಿ ನಾವು ಗಾಡಿ. ಸೊ ಈಗ ಹೊಂಟೀವ್ರಿ ಈಗ ಹೊರಗ. ಜಾತ್ರೆದು ಇತ್ತಂದ್ರ ಇಲ್ಲಿ ಸಿಕ್ಕಾಪಟ್ಟೆ ಗದ್ಲಿರ್ತತ್ರಿ. ಸಿಕ್ಕಾಪಟ್ಟೆ ಅಂದ್ರೆ ಭಾಳ ಜಾಸ್ತಿ ಜನ ಬಂದಿರ್ತಾರ ಜಾತ್ರೆ ಇರೋ ಟೈಮ್ದಾಗ. ಜಾತ್ರಿ ಜಾತ್ರೆ ಇದ್ದಾಗ ನಾವು ಕೂಡ ಬಂದಿರ್ತೀವ್ರಿ ಇಲ್ಲಿ. ಅದು ನಿಮ್ಗೆ ತೋರಿಸ್ತೀನಿ ಅತ್ತ ಜಾತ್ರೆ ಒಳಗ್ ಬಂದಾಗ. ಇಲ್ಲೆಲ್ಲ ಕಾಣ್ತಲ್ರಿ, ಇದು ಪೂರ ಗುಡ್ಡ. ಈ ಕಡೆ ಗುಡ್ಡ ಐತ್ರಿ, ಈ ಸೈಡ್ನು ಈಚೆ ಕಡೆ ಮ್ಯಾಗನು ಗುಡ್ಡ ಐತಿ. ಅಲ್ಲಿ ಪೂರ ಎಲ್ಲಾ ಜನ ಬಂದಿರ್ತಾರ. ಎರಡ್ ದಿವ್ಸ, ಮೂರ್ ದಿವ್ಸ, ನಾಲ್ಕ್ ದಿವ್ಸ ನಿಂದಿರ್ತಾರ್ರಿ. ಏನ್ ಬಿಸಿಲ ಗುರು, ಸಿಕ್ಕಾಪಟ್ಟೆ ಬಿಸಿಲು ಐತಿ ಇಲ್ಲಿ. ಆದ್ರೂ ಮನಸ್ಸಿಗೆ ಶಾಂತಿ ಐತ್ರಿ. ಇಷ್ಟ ಬಿಸ್ಲಾಗು ಕಾಲ್ ಸುಡಕತ್ತಿಲ್ಲ, ಯಾಕಂದ್ರ ನಮ್ಮ ತಾಯಿ ಪ್ರೀತಿ, ನಮ್ಮ ತಾಯಿ ಆಶೀರ್ವಾದ ನಮ್ಮ ಮ್ಯಾಲೆ ಐತಲ್ರಿ. ಸೊ ಯಾನೇ ಏನೇ ಸಂಕಟ ಬಂದ್ರು ಆಕಿ ದೂರ ಮಾಡ್ತಾಳ. ಆಕಿನ ಮ್ಯಾಗ ಒಂದ್ ನಂಬಿಕೆ ಐತಿ ನಮಗ. ಅದ್ರ ಸಲುವಾಗಿ ಆಕಿನಾಗೆ ಕರ್ಕೊಂಡಿದ್ದಳ, ನಾವ್ ದರ್ಶನ ತಗೊಂಡಿವು. ಆಕಿ ನೋಡಿದ್ಯಾ ಮನಸ್ಸು ತುಂಬಾ ಶಾಂತ ಆಗ್ಬಿಡ್ತೀರಿ ಮನಸ್ಸ. ಇದೇನ್ ಕಾಣ್ತದಲ್ರಿ ಗುಡ್ಡ, ಈ ಸೈಡ ಈ ಸೈಡ ಪೂರ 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 ಕಂಪ್ಲೀಟ್ ಎಲ್ಲ ತುಂಬಿರ್ತೈತ್ರಿ ಜಾತ್ರಿ ಟೈಮ್ದಾಗ. ಜಾತ್ರಿ ಒಳಗ ಸ್ವಲ್ಪನೂ ಜಾಗ ಇರಂಗಿಲ್ಲ ಇಲ್ಲಿ, ಅಷ್ಟು ಜನ ಬಂದಿರ್ತಾರ ಇಲ್ಲಿ. ಆದ್ರೂ ಇವತ್ತು ಅಮಾಸಿ ಇಲ್ಲ, ಹುಣ್ಣಿ ಇಲ್ಲ, ಆದ್ರೂ ಕೂಡ ಇಷ್ಟು ಬಂದ್ ಜನ ಬಂದಾರ. ಇದು ತಾಯಿ ಮ್ಯಾಗ ಇದ್ದಿದ್ ಪ್ರೀತಿ ರೀ.